ನೋಡಿ ನಾನು ಬಿ ಬಿಜೆಪಿ ಏನು ಮಾತಾಡಿದ್ದಾರೆ ಏನು ಪ್ರಸ್ತಾವನೆ ಮಾಡ್ತಾರೆ ಅದು ಅಪ್ಟ ಸುಳ್ಳು ನಾನು ಹೇಳಿದ್ದೇನೆ ನಾವು ಇಂಥ ಅನೇಕ ಸಂದರ್ಭದಲ್ಲಿ ಕೋರ್ಟ್ ಗಳಲ್ಲಿದೆ ಕೋರ್ಟ್ಗಳಲ್ಲಿ ಚರ್ಚೆ ಆಗ್ತದೆ ಇವೆಲ್ಲ ಕೋರ್ಟ್ಗೆ ಹೋಗ್ತದೆ ಕೋರ್ಟ್ಗಳಲ್ಲಿ ಆದ್ಬೇಕಾದ್ರೆ ಬೇಕಾದಷ್ಟು ಸಂವಿಧಾನಗಳ ತಿದ್ದುಪಡಿಗಳಾಗಿದೆ ಅಂತ ನಾನು ಜನರಲ್ ಪಾಸ್ ಮಾಡಿದ್ದೇನೆ ಹೊರತು ನಾನು ಇದನ್ನ ಇದು ರಾಜಕೀಯವಾಗಿ ಅದನ್ನು ಉಪಯೋಗಿಸ್ಕೊಳ್ತೇನೆ ಅವ್ರಿಗೇನು ಇಲ್ಲ ಅವ್ರಿಗೆ ರಾಜಕೀಯ ದೇ ಹವ್ ಫೇಲ್ಡ್ ಇನ್ ದೇರ್ ಬಜೆಟ್ ಸೆಂಟ್ರಲ್ ಗೌರ್ಮೆಂಟ್ ಫೇಲ್ಡ್ ಇನ್ They ಬಜೆಟ್ ದೇ ಕುಡ್ ನಾಟ್ ಗಿವ್ ಎ ಗುಡ್ ಬಜೆಟ್ ದೇ ಗಿವ್ ಎ ಪೊಲಿಟಿಕಲ್ ಬಜೆಟ್ ಖಂಡಿತ ಕಾನೂನು ಹೋರಾಟ ನಾನು ನೋಡ್ತೀನಿ ಪಾರ್ಲಿಮೆಂಟ್ ಒಳಗಡೆ ಆದ್ರಿಂದ ಕಾನೂನು ಅವಕಾಶ ಇಲ್ಲ ಹೊರಗಡೆ ಏನಾದ್ರು ಅಂದ್ರೆ ನಾನು ಖಂಡಿತ ಕಾನೂನು ಬಗ್ಗೆ ಏನು ಬೇಕು ನಾನು ಹೋರಾಟ ನಾನು ಎಲ್ಲೂ ಸಂವಿಧಾನ ಬದಲಾವಣೆ ಆಗಿದೆ ನಾವು ಮಾಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ ಐ ಹವ್ ನಾಟ್ ಸೆಟ್ ದಟ್ ಎನಿವೇರ್ ದಟ್ ಆರ್ ಗೋಯಿಂಗ್ ಟು ಚೇಂಜ್ ದಿ ಕಾನ್ಸ್ಟಿಟ್ಯೂಷನ್ ಐ ಹವ್ ಸೆಟ್ ದಟ್ ಆನ್ ಎ ವೇರಿಯಸ್ ಸಮ್ ವೇರಿಯಸ್ ಜಜ್ಮೆಂಟ್ ಆದಮೇಲೆ ಬೇಕಾದಷ್ಟು ಸಂವಿಧಾನಗಳು ಬೇಕಾದಷ್ಟು ಆಗಿದೆ ಅಂತ ಹೇಳಿದ್ದೇನೆ ನಾಟ್ ಆನ್ ದಿಸ್ ಇಶ್ಯೂ ಬಿಜೆಪಿ ರಾಜಕೀಯ ಅಷ್ಟೇ ಅವ್ರಿಗೆ ಬೇಕಾಗಿ ರಾಜಕೀಯ ನನ್ನ ಹೆಸರು ನಮ್ಮ ಪಾರ್ಟಿ ಲೀಡರ್ ಹೇಳಿಲ್ಲ ಅಂದ್ರೆ ಅವ್ರಿಗೆ ನಿದ್ರೆ ಬರ್ತಾ ಇಲ್ಲ ಅವ್ರು ರಾಜಕೀಯ ಉಪಯೋಗಿಸ್ಕೊಳ್ತಾ ಇದ್ದಾರೆ ರೀ we are now, we are there to protect our constitution. it is our birthright. it is our party right. we have given constitution to this, to this country. we will protect it. this bjp is trying to, they wanted to cover up their mistakes. that is why they are trying to create all these things.